ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಈ ಒಂದು ಚರ್ಚೆಯನ್ನು ತಂದಿದ್ದೀನಿ. ಅದು ಏನು ಅಂದರೆ, ಇವತ್ತಿನ ವಿಶೇಷ ಎಲ್ಲರಿಗೆ ಗೊತ್ತೇ ಇರೋದೆ ಅಂದರೆ ವಿಶ್ವಾವಸುನಾಮ ಸಂವತ್ಸರ ಸ್ಟಾರ್ಟ್ ಆಗಿದೆ. ಸೊ ಫಸ್ಟ್ ದಿನ ಏನೆಲ್ಲ ನಾವು ಗ್ರಹಗತಿಗಳ ರೀತಿಯ ಏನು ಎಚ್ಚರಿಕೆ ತಗೊಂಡ್ರೆ ನಮ್ಮ ಜೀವನವನ್ನು ಸಂತೋಷವಾಗಿ, ಎಸ್ಪೆಷಲಿ ಈ ಗ್ರಹಗಳು ಅಂದರೆ 6 ಗ್ರಹಗಳ ಪ್ರಭಾವ ಹೆಚ್ಚಾಗಿರುವಂಥದ್ದು meenarashi ಗೆ ಪ್ರಭಾವ ತೋರಿಸ್ತಾ ಇರೋದು. ಯಾವ ರೀತಿ ಅಂದರೆ, ಇದು ಶನಿ ಭಗವಾನ ಕುಂಭರಾಶಿಯಿಂದ meenarashi ಗೆ ಬಂದಿರೋವಂಥ ಟೈಮ್ ಆಗಿದೆ. ಸೊ ಹಾಗಾಗಿ ಇವತ್ತಿಂದ ಇವರು ತಗೋಬೇಕಾಗಿರೋ, ಪಾಲನೆ ಮಾಡಬೇಕಾಗಿರೋ ನಿಯಮಗಳಲ್ಲಿ ಕೆಲವೊಂದು ಟಿಪ್ಸ್ನ ಇಲ್ಲಿ ಶೇರ್ ಮಾಡ್ಕೊಳ್ಳೋಣ. ಯಾಕೆಂದರೆ ಅವರ ಒಂದು ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಳ್ಳೋದಕ್ಕೆ, ಅಂದರೆ ಪಾಸಿಟಿವ್ ಆಗಿ ಬದಲಾಯಿಸ್ಕೊಳ್ಳೋದಕ್ಕೆ ಈ ಒಂದು ಟಿಪ್ಸ್ ಸಹ ಅವರಿಗೆ ಯೂಸ್ ಆಗುತ್ತೆ. ಇಲ್ಲಿ meenarashi ಅಂತಲೇ ಅಲ್ಲ, ಪರ್ಟಿಕ್ಯುಲರಾಗಿ ನಮಗೆ ಶನಿ ದೇವರ ಒಂದು ಪ್ರಭಾವ ಚೆನ್ನಾಗೇ ಇರಬೇಕು ನಮ್ಮ ಮೇಲೆ ಅಂದರೆ ಏನೆಲ್ಲ ಮಾಡಿದ್ರೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅನ್ನೋದು ಇಲ್ಲಿ ಹೇಳೋಣ ಎರಡು ಮಾತಲ್ಲಿ. ಅದು ಕುಂಭರಾಶಿಗಾಗ್ಬೋದು, meenarashi ಗಾಗ್ಬೋದು, ಈ ಥರ ಬೇರೆ ರಾಶಿಗಳಿಗಾದರೂ ಪರವಾಗಿಲ್ಲ. ಯಾಕಂದರೆ ಅರ್ಧಾಷ್ಟಮ ಶನಿ ಮತ್ತು ಸಾಡೆ ಸತ್ ಇಂಥದ್ದು ಪ್ರತಿಯೊಂದು ಫೇಸ್ ಮಾಡ್ತಾ ಇರ್ತಾರೆ. ಅಂದರೆ ಒಂದಾನೊಂದು ರಾಶಿಗೆ ಸಮ್ ಟೈಮ್ ಅಂದರೆ ಒಂದಾನೊಂದು ಟೈಮಲ್ಲಿ ಅದು ಪ್ರಭಾವ ಇದ್ದೇ ಇರ್ತದೆ. ಹಾಗಂತ ನಾವು ಬೇರೆ ಟೈಮಲ್ಲಿ ಪೂಜೆ ಮಾಡೋಂಗಿಲ್ವ ಅಂದರೆ ಆ ಥರ ಏನಿಲ್ಲ. ಯಾವಾಗ ಬೇಕಿದ್ದರೂ ನಾವು ಶನಿದೇವರ ಕೃಪೆಗೆ ಪಾತ್ರರಾಗಬಹುದು ಈ ಒಂದು ಟಿಪ್ಸ್ನ ಫಾಲೋ ಮಾಡ್ಕೊತಾ ಬಂದರೆ. ಅದು ಏನು ಅಂದರೆ, ಅದು ಶನಿವಾರ ಆಗಬಹುದು, ಭಾನುವಾರ ಆಗಬಹುದು. ಹೆಚ್ಚೆಚ್ಚಾಗಿ ಅಂದರೆ ಬ್ಲ್ಯಾಕ್ ಕಲರ್ ಅಥವಾ ಬ್ಲೂ ಕಲರ್ ಬಟ್ಟೆಯನ್ನು ಧಾರಣೆ ಮಾಡಬೇಕು. ಬ್ಲ್ಯಾಕ್ ಆಗದೇ ಇರೋರು ಬ್ಲೂನೇ ಹಾಕ್ಬೋದು 2 ದಿವಸನೂ. ಶನಿವಾರ ಆಗಬಹುದು, ಭಾನುವಾರನೂ ಇನ್ಕ್ಲೂಡ್ ಭಾನುವಾರ ಸಹ ಹೇಳ್ತಾ ಇದ್ದೀನಿ. ಇಲ್ಲಿ ಡಾರ್ಕ್ ಕಲರ್ಸ್ ಬಟ್ಟೆನ ಹಾಕ್ಕೋಬೇಕಾಗ್ತದೆ. ಜೊತೆಗೆ ತಿಂಗಳಲ್ಲಿ ಪ್ರತಿ ಮೊದಲನೇ ಶನಿವಾರ ಬರುತ್ತಲ್ವ, ಮೊದಲನೇ ಶನಿವಾರ ದಿವಸ ಇವರು ಎಳ್ಳು ಅಂದರೆ ಕರಿ ಎಳ್ಳು ಅನ್ನೋದು ದಾನ ಮಾಡಬೇಕು. ದಾನ ಮಾಡೋದಕ್ಕೆ ಕೆಲವರು ಅದನ್ನು ತಗೊಳ್ಳೋದಿಲ್ಲ. ಸೊ ಹಾಗಾಗಿ ದೇವಸ್ಥಾನಗಳ ಹತ್ರ ಹೋಗ್ಬಿಟ್ಟು ಕರಿ ಎಳ್ಳು ದೀಪವನ್ನು ಬೇಕಿದ್ದರೂ ಹಚ್ಚಬಹುದು, ಅಥವಾ ಕರಿ ಎಳ್ಳು ದೇವಸ್ಥಾನಕ್ಕೆ ದಾನ ಮಾಡೋದು, ಎಳ್ಳು ಎಣ್ಣೆ ಅಂದರೆ ಎಣ್ಣೆ ಸಹ ಇಲ್ಲಿ ದಾನ ಮಾಡಬಹುದು. ಪ್ರತಿ ತಿಂಗಳಲ್ಲಿ ಮೊದಲನೇ ಶನಿವಾರ ಈ ರೀತಿ ಮಾಡ್ಕೊಂಡು ಬರಬೇಕು. ಮತ್ತು ಈಗ ಸ್ಟಾರ್ಟ್ ಆಗಿರೋ ಈ ಒಂದು ಶನಿ ಪ್ರಭಾವ ಏನಿದೆ ಅದು ಕ್ಲಿಯರಾಗಿ ನಮಗೆ ಒಳ್ಳೆ ರೀತಿ ಕೆಲಸ ಮಾಡಬೇಕು ಅಂದರೆ, ಪಾಸಿಟಿವ್ ಆಗಿ ಕೆಲಸ ಮಾಡಬೇಕು ಅಂದರೆ, ಎಸ್ಪೆಷಲಿ ಕುಂಭರಾಶಿಯವರಾಗಬಹುದು ಅಥವಾ meenarashi ಅವರಾಗಬಹುದು, ಸತತ ಒಂದು ತಿಂಗಳ ಕಾಲ ಸುಂದರಕಾಂಡವನ್ನು ಪಠನೆ ಮಾಡಬೇಕು. ಅದು ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ಪಠನೆ ಮಾಡ್ಬೋದು. ಪ್ರತಿದಿನ ಹೇಳ್ಕೊಂಡ್ರೆ ಅಂತೂ ತುಂಬ ಒಳ್ಳೆಯದು. ಒಂದು ತಿಂಗಳ ಕಾಲ ಇವರು ಸುಂದರಕಾಂಡವನ್ನು ಪಠನೆ ಮಾಡಬೇಕು. ಈ ಸುಂದರಕಾಂಡವನ್ನು ಪಠನೆ ಮಾಡೋದ್ರಿಂದ ಅವ್ರಿಗೆ ಏನೆಲ್ಲ ಎದುರಾಗ್ತಾ ಇರುತ್ತೆ ಸಮಸ್ಯೆಗಳು, ನೆಗೆಟಿವ್ ಎನರ್ಜಿ ಆಗಿರಬಹುದು, ಮನೆ ಕಡೆ ಆಗಿರಬಹುದು, ಅಥವಾ ಕೆಲಸದಲ್ಲಿ ಒತ್ತಡ, ಅವ್ರಿಗೆ ಯಾವ ಥರ ಒಂದು ಸಣ್ಣ ಸಣ್ಣ ಕೆಲಸಗಳಲ್ಲಿ ಸಹ ಇವರು ಯಶಸ್ಸನ್ನು ಕಂಡುಕೊಳ್ಳೋದಕ್ಕೆ ಈ ಸುಂದರಕಾಂಡ ಅನ್ನೋದು ಸಪೋರ್ಟ್ ಮಾಡುತ್ತೆ. ಯಾಕಂದರೆ ಧೈರ್ಯವನ್ನು ಕೊಡುವಂಥದ್ದು. ಹನುಮಾನ್ ಚಾಲೀಸನೂ ಅಷ್ಟೇ ರಿಸಲ್ಟ್ ಕೊಡುತ್ತೆ. ಜೊತೆಗೆ ಶನಿ ಭಗವಾನನ ಹೆಸರನ್ನು ಸಹ ಹೇಳ್ಕೊತಾ ಇರಬೇಕು, ಸಣ್ಣದಾದ ಮಂತ್ರವನ್ನು ಸಹ ಹೇಳ್ಕೊತಾ ಇರಬೇಕು. ನಾನು ಈಗಾಗಲೇ ಒಂದು ವಿಡಿಯೋನಲ್ಲಿ ಭಗವಾನನ ಒಂದು ಮಂತ್ರವನ್ನು ಸಹ ನಾನು ಪ್ರೆಸೆಂಟ್ ಮಾಡಿದ್ದೀನಿ. ಸೊ ಮತ್ತೆ ಇಲ್ಲಿ ಹನುಮಾನ್ ಚಾಲೀಸ ಆದರೂ ಹೇಳ್ಕೋಬಹುದು, ಅಥವಾ ಸುಂದರಕಾಂಡ ಪಠನೆ ಮಾಡಬಹುದು, ಅಥವಾ ಈ ರೀತಿ ಸಣ್ಣ ಪುಟ್ಟ ದಾನಗಳನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಎಳ್ಳಲ್ಲಿ ಸಂಬಂಧಪಟ್ಟಿದ್ದು ಯಾವುದೇ ಒಂದು ಎಳ್ಳುಂಡೆಗಳು ಇಂಥವು ದಾನ ಮಾಡೋದು, ಅಥವಾ ಕಡು ಬಡವರಿಗೆ ಅನ್ನವನ್ನು ದಾನ ಮಾಡೋದು, ಅಥವಾ ತಾಮ್ರವನ್ನು ದಾನ ಮಾಡುವಂಥದ್ದು, ಕಬ್ಬಿಣಕ್ಕೆ ಸಂಬಂಧಪಟ್ಟಿದ್ದು ಕಬ್ಬಿಣದ ಲೋಹಗಳನ್ನು ದಾನ ಮಾಡುವಂಥದ್ದು, ಇಂಥವೆಲ್ಲ ಮಾಡ್ಕೊಂಡು ಬರ್ತಾ ಇರಬೇಕು ಶನಿವಾರ. ಸೊ ಹಾಗಾಗಿ ಒಳ್ಳೆ ರಿಸಲ್ಟ್ ಕೊಡುವಂಥದ್ದು ಈ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ. ಇಲ್ಲಿ ತೋರಿಸ್ಕೊಡ್ತಾ ಇರೋ ಈ ಒಂದು ಟಿಪ್ಸ್ ಸಮೇತ ಈ ಒಂದು ಮಂತ್ರವನ್ನು ಸಹ ಅವರು ಹೇಳ್ಕೊಂಡ್ರೆ ಪ್ರತಿದಿನ 108 ಬಾರಿ ಹೇಳ್ಕೊಂಡ್ರೂ ಸಹ ಒಳ್ಳೆ ರಿಸಲ್ಟ್ ಕೊಡುವಂಥದ್ದು. ಅದು ಶನಿ ಭಗವಾನನ ಮಂತ್ರ ಆಗಿದೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅಂತ ಈ ರೀತಿ ಹೇಳ್ಕೊಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ರೀತಿ ಹೇಳ್ಕೊಬೇಕು. 108 ಬಾರಿ ಹೇಳ್ಕೊಂಡ್ರೆ ಒಳ್ಳೆಯದು. ಇದರ ಸಮೇತ ಹನುಮಾನ್ ಚಾಲೀಸು ಅಥವಾ ಆಂಜನೇಯ ನಾಮಗಳು ಪಠನೆ ಮಾಡೋದು ಇಂಥವೆಲ್ಲ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಇರುತ್ತೆ. ಮಾಡೋ ಕೆಲಸಗಳಲ್ಲಿ ಸಕ್ಸಸ್ ಕಾಣಬಹುದು. ಜೊತೆಗೆ ಯಾವುದೇ ಅಡೆತಡೆಗಳಿಲ್ಲದೆ ಅವರಿಗೆ ಕೆಟ್ಟ ಗಳಿಗೆಗಳೇನಿದೆ ಅದನ್ನೆಲ್ಲ ಸಹ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಯಾವುದೇ ರಾಶಿಗೆ ಸಂಬಂಧಪಟ್ಟವ್ರಿಗೂ ವರ್ತಿಸುತ್ತದೆ. ಎಸ್ಪೆಷಲಿ ಕುಂಭರಾಶಿ ಮತ್ತು meenarashi ಅವರಿಗೆ ಈ ಥರ ಈ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಇರುತ್ತೆ.